ಹಾಯ್ ಅಲ್ಲಿ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಎಡ್ಯುಟೆಕ್ ಯೂಟ್ಯೂಬ್ ಚಾನೆಲ್. ಎಲ್ಲರೂ ಕೂಡ ಕಾಯ್ತಿದ್ದಂತಹ ಮಾರ್ಕ್ ಸಿನಿಮಾದ trailer ಅನ್ನ ನೋಡಿದ್ವಿ. ಒಂದು ರೀತಿಯಲ್ಲಿ ಹೇಳಬೇಕು ಅಂದ್ರೆ ಅನ್ಎಕ್ಸ್ಪೆಕ್ಟೆಡ್ ಬಂದಂತ ಅಪ್ಡೇಟ್. ಯಾರು ಕೂಡ ಇಷ್ಟು ಬೇಗ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಾನು ಗೆಸ್ ಮಾಡಿದ್ದೆ ಹದಿನೈದನೇ ತಾರೀಕು ಒಳಗಡೆ ಅಥವಾ ಹದಿನಾಲ್ಕು ಹದಿಮೂರಕ್ಕೆ ಬರಬಹುದು, ಇಲ್ಲ ಅಂದ್ರೆ ಹದಿನೈದನೇ ತಾರೀಕಿನ ಮೇಲೆ ಬರಬಹುದು ಅಂತ. ಬಟ್ ಎಲ್ಲರ ಎಕ್ಸ್ಪೆಕ್ಟೇಷನ್ಗಿಂತ ಮುಂಚೆನೇ ಬಂದಿರುವಂಥದ್ದು. ಈ ಒಂದು trailer ಅನ್ನ ನಾನು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಸೊ ಮೊದಲನೇದಾಗಿ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಾಡಿರೋದಕ್ಕೆ ಇನ್ನು ಒಂದು ರೀತಿಯಲ್ಲಿ ನೆಕ್ಸ್ಟ್ ಲೆವೆಲ್ ಇದೆ. ಇವತ್ತಿನ ಒಂದು ರಿವ್ಯೂ ಮಾಡಲಿಕ್ಕೆ ಅಂತಾನೆ ಹೇಳಬಹುದು. ಸೊ ಹೇಗೆ ಅನಿಸ್ತು trailer, ಏನು ಕತೆ, ಏನು ವಿಚಾರ, ಇದರ ಬಗ್ಗೆ ಮಾತಾಡ್ತೀನಿ ಅಂಟಿಸ್ತೀನಿ ಅಂತ ಹೇಳ್ತಾ ವಿಡಿಯೋ ಬೇಗ ಶುರು ಮಾಡ್ತಾ ಇದ್ದೀನಿ. ಶುರು ಮಾಡೋಕಿನ ಮುಂಚೆ ಚಾನೆಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾ, ಫೇಸ್ಬುಕ್ ಆಗಿ ಎಕ್ಸೆಲ್ ಫಾಲೋ ಮಾಡೋದನ್ನ ಮರಿಬೇಡಿ. ಆದಷ್ಟು ಈ ವಿಡಿಯೋನ ಎಲ್ಲ kiccha Sudeep ಸರ್ ಫ್ಯಾನ್ಸ್ಗೆ ಮತ್ತು ಸಿನಿ ಆಡಿಯನ್ಸ್ಗಳಿಗೆ ರೀಚ್ ಆಗಬೇಕು. ಲೈಕ್ ಮಾಡಿ, ಹಾಗೇನೇ ಹೈಪ್ ಮಾಡೋದನ್ನ ಮರಿಬೇಡಿ. ಮೊದಲನೇದಾಗಿ first impression is best impression ಅಂತ ಅಂತಾರೆ. ಈ ಒಂದು trailer ಅನ್ನ, ಮಾರ್ಕ್ trailer ಯಾರೆಲ್ಲ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ ಕಾಮೆಂಟ್ ಮಾಡಿ. ನಿಮ್ಮೂರಲ್ಲಿ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ. ಅಂಡ್ ಆಲ್ಸೋ ಒಂದು ಲಿಮಿಟೆಡ್ ಎಡಿಷನ್ ಆಗಿ ಒಂದು trailer ಅನ್ನ ನಾಲ್ಕು ಸಿಟೀಸ್ಗಳಲ್ಲಿ ಅವೈಲೇಬಲ್ ಇತ್ತು. ಅದರಲ್ಲೂ ನಮ್ಮ ಸಿಟಿ ಕೂಡ ಅವೈಲೇಬಲ್ ಇತ್ತು, ದಾವಣಗೆರೆ. ಸೊ ಅದು ಒಂದು ಖುಷಿ ತರುವಂಥ ವಿಚಾರ. ಸೊ ನಾನು ಪ್ಲಾನ್ ಮಾಡ್ಕೊಂಡಿದ್ದು ಏನು ಅಂತಂದ್ರೆ, ಥಿಯೇಟರ್ಗೆ ಹೋದ್ರೆ ನನಗೆ ಒಂದು ರೀತಿಯಲ್ಲಿ ಈ ಆಡಿಯನ್ಸ್ಗಳು ಫ್ಯಾನ್ಸ್ಗಳಾಗಿರಬಹುದು, ಎಲ್ಲರೂ ಕೂಡ ಬಂದಿರ್ತಾರೆ. ಸೊ ಆ ಒಂದು ರಿಯಾಕ್ಷನ್ ಕೂಡ ಕವರ್ ಮಾಡಬಹುದು. ಅಂಡ್ ನನಗೂ ಕೂಡ ಒಂದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಆಗಬೇಕಾಗಿತ್ತು. Trailer ಅನ್ನ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಮಾಡೋದು ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್ ಅಂತ ಹೇಳಬಹುದು. ಸೊ ಆಲ್ಮೋಸ್ಟ್ ಒಂದು ಮೂರು ಸಾರಿ ಟೆಲಿಕಾಸ್ಟ್ ಮಾಡಿದ್ರು ಥಿಯೇಟರ್ ಅಲ್ಲಿ, ತ್ರಿನೇತ್ರ ಥಿಯೇಟರ್ ದಾವಣಗೆರೆ. ಸೊ ನಾನು trailer ಅನ್ನ ನೋಡದೆ. ಸೊ ಹೇಗೆ ಅನಿಸ್ತಪ್ಪ trailer ಬಗ್ಗೆ ಅಂತ ಹೇಳೋದು ಆಯ್ತು ಅಂದ್ರೆ, ಸೊ ಎಲ್ಲರಿಗೂ trailer ನೋಡಿದ ಮೇಲೆ ಗೊತ್ತಾಗಿರುತ್ತೆ. ಅಂಡ್ ಮುಂಚೆನೂ ಕೂಡ ಗೊತ್ತಿತ್ತು kiccha Sudeep ಸರ್ ಅವರು ಒಂದು ಪೊಲೀಸ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ ಅಂತ. ಬಟ್ ಅದರಲ್ಲಿ ಒಂದು ಸ್ಪೆಷಲ್ ಇದೆ. ಏನಿ ಸ್ಪೆಷಲ್ ಅಂತಂದ್ರೆ, ಈ ಸಿನಿಮಾದಲ್ಲಿ ಅವರ ಇನ್ವೆಸ್ಟಿಗೇಷನ್ ಮಾಡುವಂತ ಒಂದು ಕ್ಯಾರೆಕ್ಟರ್ ಆಗಿರುವಂತ kiccha Sudeep ಸರ್ ಏನಿದ್ದಾರೆ, ಒಂದು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್, ಒಂದು ಪೊಲೀಸ್ ಕ್ಯಾರೆಕ್ಟರ್ ಏನು ಮಾಡಿದ್ದಾರೆ, ಸೊ ಡಿಫರೆಂಟ್ ಆಗಿರುವಂಥದ್ದು. ಅದು ತುಂಬಾನೇ ಯೂನಿಕ್ ಆಗಿ ಇಷ್ಟ ಆಯಿತು. ಅಂಡ್ ಲೈಕ್ ನಾನು ತುಂಬಾ ವಿಡಿಯೋದಲ್ಲಿ ಕೂಡ ಹೇಳ್ತಾ ಇರ್ತೀನಿ, kiccha Sudeep ಸರ್ ಅವರ್ ಒಂದು ಲುಕ್ ವೈಸ್ ನೋಡೋದಾಯ್ತು ಅಂದ್ರೆ, ಸೊ ಈಗ ಬಂದಿರುವಂಥ ಎಲ್ಲ ಸಿನಿಮಾಗಳನ್ನು ಹೊರತುಪಡಿಸಿ ಅವರ ಒಂದು ಹೇರ್ ಸ್ಟೈಲ್ ಏನಿದೆ ಅದ್ಭುತವಾಗಿ ಕಾಣಿಸ್ತಾ ಇದ್ದಾರೆ ಈ ಒಂದು ಮಾರ್ಕಲ್ಲಿ. ಅಂಡ್ ಅದರ ಜೊತೆ ಜೊತೆಗೇನೆ ಇನ್ವೆಸ್ಟಿಗೇಷನ್ ಸ್ಟೈಲ್ ಕೂಡ ಒಂದು ರೀತಿಯಲ್ಲಿ ಡಿಫರೆಂಟ್ ಆಗಿದೆ. ಪ್ರತಿಯೊಂದು ಫ್ರೇಮ್ ಬೈ ಫ್ರೇಮ್ ಆಗಿರಬಹುದು ಅಂಡ್ ಒಂದು ಒಂದು ಕ್ಯಾಮೆರಾ ವರ್ಕ್ ಆಗಿರಬಹುದು. ಸೊ ಅಮೇಸಿಂಗ್ ಆಗಿ ಕಾಣಿಸಿಕೊಂಡಿದ್ದಾರೆ. ಸೊ ಮ್ಯಾಕ್ಸ್ ಟು ಮಾರ್ಕ್ ಅಂತ ಅಂದ್ರೆ ಸೊ ಇದರಲ್ಲಿ ಒಂದು ರೀತ ಬೇರೆ ಬೇರೆ ಲೆವೆಲ್ ಅಂತಾನೆ ಹೇಳಬಹುದು. ತುಂಬಾನೇ ಒಂದು ಅದ್ಭುತವಾಗಿ ಕಾಣಿಸಿಕೊಂಡಿದ್ದಾರೆ. ಅಂಡ್ ಅಜನೀಶ್ ಅವರ ಒಂದು ಮ್ಯೂಸಿಕ್ ಆಗಿರಬಹುದು, ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರಬಹುದು, ಸೊ ವಿಜಯ ಕಾರ್ತಿಕೇಯನ್ ಅವರದ ಆಗಿರಬಹುದು. ಒಂದು ಮ್ಯಾಕ್ಸ್ ಕಂಪೇರ್ ಮಾಡಿದ್ರೆ ಸೊ ಮ್ಯಾಕ್ಸ್ಗಿಂತನೂ ಒಂದು ರೀತಿಯಲ್ಲಿ ಬೇರೆ ರೀತಿಯಲ್ಲಿ ಅದು ಬೇರೆ ಶೇಡ್ ಅಲ್ಲಿ ತಗೊಂಡು ಹೋಗಿದ್ದಾರೆ. ಅದರಲ್ಲ ಮಾತ್ರ ಯಾವುದೇ ಡೌಟ್ ಇಲ್ಲ. ಈ ಸಿನಿಮಾ ಒಂದು ರೀತಿಯಲ್ಲಿ ಎಲ್ಲರಿಗೂ ಕೂಡ ಲೈಕ್ ಹೇಳಬೇಕು ಅಂದ್ರೆ ಅದ್ಭುತವಾಗಿ ನೋಡಕ್ಕೆ ಒಂದು ರೀತಿಯಲ್ಲಿ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಅಲ್ಲಿ ನೆಕ್ಸ್ಟ್ ಲೆವೆಲ್ ಆಗುತ್ತೆ. ಅದರಲ್ಲ ಯಾವುದೇ ಡೌಟ್ ಇಲ್ಲ. ಅಂಡ್ ಪೊಲಿಟಿಕಲ್ ಆಗಿರಬಹುದು, ಅಂಡ್ ಸದ್ಯಕ್ಕೆ ಸಮಾಜದಲ್ಲಿ ನಡೀತಿರುವಂತ ಒಂದು ಅತ್ಯಾಚಾರಗಳ ಆಗಿರಬಹುದು. ಸೊ ಇದನ್ನೆಲ್ಲ ಒಂದು ಇಟ್ಕೊಂಡು ಈ ಒಂದು ಮಾರ್ಕ್ ಬಂದಿರುವಂಥದ್ದು. ಸೊ ಮಾರ್ಕ್ನ ಮೇನ್ ಇಂಟೆನ್ಷನ್ ಮೇನ್ ಆಗಿ ಹೇಳಬೇಕು ಅಂದ್ರೆ Kiccha Sudeep ಸರ್ ಅವರ ಕ್ಯಾರೆಕ್ಟರ್, ಸೊ ಇನ್ವೆಸ್ಟಿಗೇಷನ್ ಏನಿದೆ ಅಂಡ್ ಅವರ ಒಂದು ಸ್ಟೈಲ್ ಏನಿದೆ ಒಂದು ಡಿಫರೆಂಟ್ ಆಗಿದೆ. ಸೊ ಅದನ್ನು ಮಾತ್ರ ಹೇಳಿಕೆ ಇಷ್ಟಪಡ್ತೀನಿ ನಾನು. ಯಾಕೆ ಅಂತಂದ್ರೆ ಈ ಒಂದು ಸಿನಿಮಾದಲ್ಲಿ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಅಂತ ಬಂದಾಗ ಒಂದು ಯೂನಿಫಾರ್ಮ್ ಅಲ್ಲಿ ಆಗಿರಬಹುದು, ಒಂದು ನಾರ್ಮಲ್ ಆಗಿ ಏನು ಫಾರ್ಮ್ಯಾಟ್ ಇರುತ್ತೆ, ಸೊ ಆ ಫಾರ್ಮ್ಯಾಟ್ ಅನ್ನ ಹೊರತುಪಡಿಸಿ ಸಖತ್ತಾಗಿ ಕಾಣಿಸಿಕೊಂಡಿರುವಂಥದ್ದು. ಲಾಸ್ಟ್ ಅಲ್ಲಿ ಕೂಡ ಒಂದು ಡೈಲಾಗ್ ಇದೆ. ಸೊ ಆ ಡೈಲಾಗ್ ಏನಿದೆ ಅಂತ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ ನೋಡೋಣ. ಸೊ ಲಾಸ್ಟ್ ಅಲ್ಲಿ ಒಂದು ಡೈಲಾಗ್ ಹೇಳ್ತಾರೆ. ಅಂಡ್ ಓವರ್ ಆಲ್ ಆಗಿ ಹೇಳಬೇಕು ಅಂದ್ರೆ ಅಮೇಸಿಂಗ್ ಆಗಿ ಬಂದಿದೆ ಮಾರ್ಕ್, ಸರ್ಪ್ರೈಸಿಂಗ್ ಅಂತಾನೆ ಹೇಳಬಹುದು. ಅಂಡ್ ಯಾರೆಲ್ಲ ಥಿಯೇಟರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರೋ ಇದನ್ನ ಇನ್ನೂ ಕೂಡ ಒಂದು ನೆಕ್ಸ್ಟ್ ಲೆವೆಲ್ ಮಜಾ ಬಂದಿರುತ್ತೆ. ಸೊ ಇದೇ ಇಪ್ಪತ್ತೈದನೇ ತಾರೀಕಿಗೆ ರಿಲೀಸ್ ಆಗ್ತಾ ಇದೆ. ಸೊ ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೀವಿ ಅಂಡ್ ನೀವೆಲ್ಲ ಎಲ್ಲರೂ ಕೂಡ ಕಾಯ್ತಾ ಇದ್ದೀರಾ. ಅಂಡ್ ಆಲ್ಮೋಸ್ಟ್ ಈಗ ದಿನಗಣನೆ ಕೂಡ ಪ್ರಾರಂಭವಾಗಿದೆ. ಸೊ ಈ ತಿಂಗಳಲ್ಲಿ ಬಂಪರ್ ಅಂತಾನೆ ಹೇಳಬಹುದು. ಮೂರು ಮೂರು ಸಿನಿಮಾಗಳು ಬರ್ತಾ ಇದೆ. ಎಲ್ಲ ಸಿನಿಮಾಗಳಿಗೂ ಹೋಗಿ kannadacinemaಗಳನ್ನ ನೋಡೋಣ, ಎಲ್ಲ ನಮ್ಮ kannadacinemaಗಳನ್ನ ಬೆಳೆಸೋಣ ಅಂತ ಹೇಳ್ತಾ. ಅಂಡ್ ನೀವು ಇವತ್ತು ಮಾರ್ಕ್ ನೋಡಿದ್ರೆ ಮಾರ್ಕಲ್ಲಿ ನಿಮಗೆ ಏನ ಇಷ್ಟ ಆಯಿತು, ಏನು ಕತೆ, ಸೊ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಯಾರಾದರೂ ಮಾಡಿದ್ದೀರಾ, ಸೊ ಏನೇನ ಅನಿಸ್ತು, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಶೇರ್ ಮಾಡಿಕೊಳ್ಳಿ. And waiting for the Mark ಅಂತ ಹೇಳ್ತಾ ಸೊ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಗಿಸೋಕಿ ಮುಂಚೆ ಚಾನೆಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾ, ಫೇಸ್ಬುಕ್ ಹಾಗೆ ಎಕ್ಸೆಲ್ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.